ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಈ ಒಂದು ರಾಯರ ಮಂತ್ರವನ್ನು ಕೇಳೋದೇ ಆಗಿರ್ಬೋದು ಅಥವಾ ಹೇಳೋದೇ ಆಗಿರ್ಬೋದು, ಅದರಿಂದ ಎಷ್ಟು ನಮ್ಮ ಮನಸ್ಸಿಗೆ ಒಂಥರ ಸಮಾಧಾನ ಅನಿಸುತ್ತೆ ಅಲ್ವಾ? ನಿಮ್ಗೇನು ಅನಿಸುತ್ತೆ? ನೀವೇನಂತೀರ ಇದಕ್ಕೆ? ಇವತ್ತಿನ ವಿಡಿಯೋದಲ್ಲಿ 108 ಕೋಟಿ ಶ್ರೀ ರಾಘವೇಂದ್ರಾಯ ನಮಃ ಲೇಖನ ಮಹಾಯಜ್ಞ ಈ ಒಂದು ಪುಸ್ತಕದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ ಪುಸ್ತಕದಲ್ಲಿ ಏನೆಲ್ಲ ಕೊಟ್ಟಿದ್ದಾರೆ ಅಂತ ಓದ್ಬಿಟ್ಟು ನಿಮಗೆ ತಿಳಿಸ್ತಾ ಇದ್ದೀನಿ. ಬನ್ನಿ ಇವಾಗ ಆ ಪುಸ್ತಕದಲ್ಲಿ ಏನೆಲ್ಲ ಕೊಟ್ಟಿದ್ದಾರೆ ಅಂತ ಒಂದ್ಸಲಿ ನೋಡಿಕೊಂಡು ಬರೋಣ. ಈ ಒಂದು ಪುಸ್ತಕದ ಬಗ್ಗೆ ನಾನು ಆಲ್ರೆಡಿ ವಿಡಿಯೋನ ಮಾಡಿ ನಿಮಗೆಲ್ಲರಿಗೂ ಶೇರ್ ಮಾಡಿದ್ದೀನಿ. ಇನ್ನು ಯಾರೆಲ್ಲ ಆ ವಿಡಿಯೋನ ನೋಡಿಲ್ಲ ಅಂದರೆ ಅವ್ರಿಗೋಸ್ಕರ ಆ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ ನೋಡಿ. ಯಾಕೆಂದರೆ ನೀವು ಪೂರ್ತಿಯಾಗಿ ತಿಳ್ಕೊಂಡ್ರೇ ಈ ಪುಸ್ತಕದ ಬಗ್ಗೆ ನಿಮಗೆ ಗೊತ್ತಾಗೋದು. ಬನ್ನಿ ಇವಾಗ ಆ ಪುಸ್ತಕದಲ್ಲಿ ಏನೆಲ್ಲ ಕೊಟ್ಟಿದ್ದಾರೆ ಅಂತ ನೋಡ್ಕೊಂಬರೋಣ. ಹಾಗೆ ಅದನ್ನು ಓದ್ಬಿಟ್ಟು ನಿಮಗೂ ಕೂಡ ತಿಳಿಸ್ತಾ ಇದ್ದೀನಿ ನಾನು. ಮೊದಲನೇದಾಗಿ ಆ ಪುಸ್ತಕದ ಮೇಲ್ಭಾಗದಲ್ಲಿ ಅಂದರೆ ಮೇಲ್ಗಡೆ ಇರೋ ಪೇಜ್ನಲ್ಲಿ ಕೊಟ್ಟಿರುವಂಥದ್ದು 108 ಕೋಟಿ ಶ್ರೀ ರಾಘವೇಂದ್ರಾಯ ನಮಃ ಲೇಖನ ಮಹಾಯಜ್ಞ ಅಂತ ಕೊಟ್ಟಿದ್ದಾರೆ. ಆಮೇಲೆ ನಿಮ್ಮ ನಕ್ಷತ್ರ, ಗೋತ್ರ ಇದನ್ನು ಕೂಡ ಬರಿಬೇಕು. ಅದ್ರ ಕೆಳಗಡೆ ದೇವಸ್ಥಾನದ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ ನೀಟಾಗಿ. ಆಮೇಲೆ ಅದ್ರ ಕೆಳಗಡೆ ಶಿವನ ಗೆರೆ ಅಂತ ಕೊಟ್ಟಿದ್ದಾರೆ. ಆಮೇಲೆ ಸ್ವಾಮಿಯವರ ಭಾವಚಿತ್ರವನ್ನ ಕೊಟ್ಟಿದ್ದಾರೆ.
ದೇವಸ್ಥಾನದ ಅಡ್ರೆಸ್ ಬಂದು ಹೀಗಿದೆ: ಕಾಮಧೇನು ಕ್ಷೇತ್ರ, ಶ್ರೀ ರಾಘವೇಂದ್ರ ಲೇಔಟ್, ವಡ್ಡರಹಳ್ಳಿ, ಲಕ್ಷ್ಮೀಪುರ ಹಂಚೆ, ಬೆಂಗಳೂರು 5.
ಅದ್ರ ಕೆಳಗಡೆ ವಿಳಾಸವನ್ನ ಕೊಟ್ಟಿದ್ದಾರೆ. ವಿಳಾಸ ಅಂದ್ರೆ ನೀವು ಈ ಬುಕ್ ಬರ್ದಾದ್ಮೇಲೆ ನೀವೆಲ್ಲಿದ್ದೀರಾ ಆ ಅಡ್ರೆಸ್ನ ಇದರಲ್ಲಿ ತುಂಬಬೇಕು. 562162, ಬೆಂಗಳೂರು ಉತ್ತರ ತಾಲೂಕು. ದೂರವಾಣಿ ಸಂಖ್ಯೆ 9964465860. ಮತ್ತು ಇನ್ನೊಂದು ಕೂಡ ನಂಬರ್ ಕೊಟ್ಟಿದ್ದಾರೆ, 9480606727. ಮತ್ತು ಇಮೇಲ್ ಅಡ್ರೆಸ್ಸು ಕೂಡ ಕೊಟ್ಟಿದ್ದಾರೆ. ನೀವು ಆರಾಮ್ಸೆ ನೀವು ಆ ದೇವಸ್ಥಾನಕ್ಕೆ ಈ ಅಡ್ರೆಸ್ ಮೂಲಕ ನೀವು ಹೋಗ್ಬೋದು. ಇನ್ನು ಹೊಸಬ್ರು ಯಾರು ಈ ವಿಡಿಯೋನ ನೋಡ್ತಾ ಇದ್ರೆ ಅವ್ರಿಗೆ ಪಾಪ ಗೊತ್ತಿರೋದಿಲ್ಲ, ಅದಕ್ಕೋಸ್ಕರ ನಾನು ಮತ್ತೊಂದ್ಸಲ ಈ ಬುಕ್ ಬಗ್ಗೆ ಹೇಳ್ತಾ ಇದ್ದೀನಿ. ಈ ಬುಕ್ನ ನಾವು ಯಾಕೆ ಬರಿಬೇಕು ಅಂತ ಅಂದರೆ, ಎಂಥದ್ದೇ ಕಠಿಣ ಕೆಲಸ ಆದರೂ ಕೂಡ ಈ ಒಂದು ರಾಯರ ಬುಕ್ನ ನಾವು ರಾಯರ ನಾಮವನ್ನು ನಾವು ಬರೆಯೋದ್ರಿಂದ ತುಂಬಾ ನಮಗೆ ಆ ಕೆಲಸ ಹೂ ಎತ್ತೋ ರೀತಿಲಿ ಆಗುತ್ತೆ. ಅದು ಏನೇ ಕೆಲಸ ಆಗಿರ್ಬೋದು, ನಿಮ್ಮ ಕೆಲಸದ್ದೇ ಆಗಿರ್ಬೋದು, ಹಣದ್ದೇ ಆಗಿರ್ಬೋದು, ಮದುವೆದೇ ಆಗಿರ್ಬೋದು, ಇಲ್ಲ ಸಂತಾನ ಫಲಕ್ಕೆ ಆಗಿರ್ಬೋದು, ಇಲ್ಲ ಆರೋಗ್ಯ ಸಮಸ್ಯೆಗೆ ಆಗಿರ್ಬೋದು, ಯಾವುದೇ ಕೆಲಸ ಅದು ತುಂಬಾ ಕಠಿಣ ಆಗಿದೆ, ಅದು ನಾವೆಷ್ಟೇ ಪ್ರಯತ್ನ ಪಟ್ಟರು ಕೂಡ ಅದು ಆಗ್ತಾನೇ ಇಲ್ಲ, ಇಲ್ಲ ಪ್ರಯತ್ನ ಪಟ್ಟಿದ್ದೀವಿ ಅದು ಅರ್ಧದಲ್ಲೇ ನಿಂತೋಗ್ಬಿಟ್ಟಿದೆ ಅಂತ ಆ ಥರ ಕೆಲಸಗಳು ಇದ್ದರೂ ಕೂಡ ಈ ಒಂದು ಬುಕ್ನ ಬರೆದ್ಬಿಟ್ಟು, ಅಂದರೆ ರಾಯರ ನಾಮವನ್ನು ಬರೆದ್ಬಿಟ್ಟು ನೀವು ದೇವಸ್ಥಾನಕ್ಕೆ ಕೊಡೋದ್ರಿಂದ ಅದು ಎಂಥದ್ದೇ ಕಠಿಣವಾದ ಕೆಲಸ, ಅದು ನಮ್ಮ ಕೈಲಿ ಆಗ್ತಾನೇ ಇಲ್ಲ, ಇನ್ನೇನಪ್ಪ ಮಾಡೋದು, ನಮಗೆ ಸಾಧ್ಯನೇ ಆಗ್ತಾ ಇಲ್ಲ ಅನ್ನುವಂಥ ಕೆಲಸಗಳು ನಿಮಗೆ ಪೆಂಡಿಂಗಲ್ಲಿದ್ದರೆ ಈ ಒಂದು ಕೆಲಸ ನೀವು ಮಾಡೋದ್ರಿಂದ, ಅಂದರೆ ರಾಯರ ಬುಕ್ನ ಬರೆದ್ಬಿಟ್ಟು ದೇವಸ್ಥಾನಕ್ಕೆ ಕೊಡೋದ್ರಿಂದ ಅದು ನಿಮಗೆ ಆ ರಾಯರು ನಿಮಗೆ ಆಶೀರ್ವಾದ ಮಾಡ್ತಾರೆ. ಆ ಕೆಲಸ ಹೂವು ಎತ್ತೋ ರೀತಿಲಿ ನಿಮಗೆ ಅನುಕೂಲ ಮಾಡಿಕೊಡ್ತಾರೆ. ಒಂದು ಬುಕ್ನ ಬರೆಯೋದಕ್ಕೆ ನೀವು ಗುರುವಾರದ ದಿನ ನೀವು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಅದನ್ನು ಕೂಡ ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿದ್ದೀನಿ ಸುಮಾರು ಸಲ. ಬನ್ನಿ, ಇವಾಗ ಈ ಪುಸ್ತಕದ ಒಳಗಡೆ ಏನೆಲ್ಲ ಕೊಟ್ಟಿದ್ದಾರೆ ಅಂತ ನಾನು ನಿಮಗೆ ಓದ್ಬಿಟ್ಟು ತಿಳಿಸ್ತಾ ಇದ್ದೀನಿ. ಕಲಿಯುಗದ ಕಲ್ಪತರು ಎಂದೇ ಪ್ರಖ್ಯಾತವಾಗಿರುವ ಮಂತ್ರಾಲಯದ ಪ್ರಭುಗಳನ್ನು ನೆನೆಯದ ಜನರಿಲ್ಲ, ಪೂಜಿಸದ ಭಕ್ತರಿಲ್ಲ. ನಂಬಿದ ಭಕ್ತರನ್ನು ಸದಾ ಕಾಪಾಡುತ್ತಿರುವ ನಮ್ಮ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮಹಿಮೆ ಪವಾಡಗಳು ಅಪಾರ. ಶ್ರೀ ಪ್ರಹ್ಲಾದರಾಜರ ಅವತಾರಿಗಳಾದ ಶ್ರೀ ಗುರುರಾಯರು ತಾವು ಸಂಪಾದಿಸಿರುವ ತಪಸ್ಸಿನ ಫಲವನ್ನು ಭಕ್ತ ಜನಕೋಟಿಗೆ ಹಂಚುತ್ತಿದ್ದಾರೆ. ಅದಕ್ಕಾಗಿಯೇ ಅಪ್ಪಣ್ಣಾಚಾರ್ಯರು ತಾವು ಬರೆದಿರುವ ಶ್ರೀ ರಾಘವೇಂದ್ರ ಸ್ತೋತ್ರದಲ್ಲಿ ಶ್ರೀರಾಯರ ಮಹಿಮೆಯನ್ನು ಅವರ ಭಕ್ತರಿಗೆ ಸಕಲ ಅಭಿಷ್ಟಗಳನ್ನು ದಯಪಾಲಿಸುವ ಮಹಾನುಭಾವರು ಎಂದೇ ಉಲ್ಲೇಖಿಸಿದ್ದಾರೆ. ಶ್ರೀ ಪ್ರಹ್ಲಾದ ಅವತಾರದ ಕಾಲದಲ್ಲಿ ಶ್ರೀ ಹರಿಯು ನರಸಿಂಹ ಅವತಾರದಲ್ಲಿ ಶ್ರೀ ಪ್ರಹ್ಲಾದರಾಜರನ್ನು ಕುರಿತು ನಿನ್ನನ್ನು ಅನುಸರಿಸಿಕೊಂಡು ಸೇವಿಸುವವರು ಲೋಕದಲ್ಲಿ ನನ್ನ ಭಕ್ತರಾಗುತ್ತಾರೆ ಎಂದು ಅಪ್ಪಣೆ ಕೊಟ್ಟಿರುವುದಾಗಿ ಭಾಗವತದಲ್ಲಿ ಹೇಳಿರುವುದರಿಂದ ಶ್ರೀ ಪ್ರಹ್ಲಾದ ಅವತಾರರಾದ ಶ್ರೀ ಗುರುರಾಜರನ್ನು ಯಾರು ಭಕ್ತಿಯಿಂದ ಸೇವೆ ಸಲ್ಲಿಸುವರೋ, ಪೂಜಿಸುವರೋ, ಜಪಿಸುವರೋ, ಭಜಿಸುವರೋ ಅಂತಹ ಭಕ್ತರು ಶ್ರೀಹರಿಯ ಭಕ್ತರಾಗಿ ತಮ್ಮ ಮನೋಭಿಷ್ಟಗಳನ್ನು ಪಡೆಯುವುದರಲ್ಲಿ ಸಂದೇಹವಿಲ್ಲ. ಶ್ರೀರಾಯರ ಪಾದೋದಕವನ್ನು ಸೇವಿಸುವುದರಿಂದ ಗಂಗಾ ನದಿ ಸ್ನಾನದ ಪುಣ್ಯಕ್ಕೂ ಅಧಿಕ ಪುಣ್ಯವನ್ನು ಪಡೆಯಬಹುದು. ಬ್ರಹ್ಮಹತ್ಯ ದೋಷ ನಿವಾರಣೆಯಾಗಿ ತಾಪತ್ರಯ, ಚರ್ಮರೋಗ ಹಾಗೂ ಸಕಲ ಕಷ್ಟ ಕಾರ್ಪಣ್ಯಗಳು ನಿವಾರಣೆಯಾಗುವುವು. ಈ ಸ್ಥಳದಲ್ಲಿ ಈಗಾಗಲೇ ಶ್ರೀರಾಯರ ಪ್ರೇರಣಾನುಸಾರ ಶ್ರೀ ಸೇವಾಶ್ರಮದಿಂದ ಆರಂಭಿಸಿರುವ 108 ಕೋಟಿ ಶ್ರೀ ರಾಘವೇಂದ್ರಾಯ ನಮಃ ಲೇಖನ ಮಹಾಯಜ್ಞದ ಪುಸ್ತಕ ಬೃಂದಾವನಕ್ಕೆ ನಿತ್ಯ ತುಪ್ಪದ ದೀಪೋತ್ಸವ ಮತ್ತು ಗುರುವಾರ ಹಾಗೂ ಭಾನುವಾರದಂದು ಸಾಯಂಕಾಲ ವಿಶೇಷ ಭಜನೆ, ಆರತಿ, ರಥೋತ್ಸವ ಹಾಗೂ ತೊಟ್ಟಿಲು ಸೇವೆಗಳನ್ನು ಆಚರಿಸಲಾಗುತ್ತಿದೆ. ಪ್ರತಿದಿನ ಕ್ಷೇತ್ರಕ್ಕೆ ಬರುವ ಭಕ್ತಾದಿಗಳಿಗೆ ಪ್ರಸಾದವನ್ನು ವಿತರಿಸಲಾಗುತ್ತಿದೆ. ಈ ಕ್ಷೇತ್ರವು ವಿಶೇಷ ಸನ್ನಿಧಾನವಾಗಿದ್ದು ಇಲ್ಲಿಗೆ ಆಗಮಿಸುವ ಭಕ್ತಾದಿಗಳ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಿಸುವುದು ಮಾತ್ರವಲ್ಲದೆ ಅವರ ಮನೋಭಿಷ್ಟಗಳನ್ನು ಸಹ ಗುರು ಸಾರ್ವಭೌಮರು ಈಡೇರಿಸುತ್ತಿದ್ದಾರೆ. ಇದು ಭಕ್ತರ ಅನುಭವದ ಮಾತುಗಳು. ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರ ಪ್ರೇರಣಾ ಅನುಸಾರ ಶ್ರೀ ಕ್ಷೇತ್ರದಲ್ಲಿ ಕಳೆದ ಮಾರ್ಚ್ 24, 2016ರಂದು ಶ್ರೀ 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 ಸುವಿದ್ಯೇಂದ್ರ ತೀರ್ಥ ಶ್ರೀ ಪಾದಂಗಳವರ ಅಮೃತ ಹಸ್ತದಿಂದ ಭೂವರಹ ಶ್ರೀ ಮುಖ್ಯ ಪ್ರಾಣದೇವರು ಹಾಗೂ ಶ್ರೀ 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 ಗುರು ರಾಘವೇಂದ್ರ ಸಾರ್ವಭೌಮರ ಮೃತ್ತಿಕಾ ಬೃಂದಾವನವನ್ನು ಸಾಲಿಗ್ರಾಮ ಶಿಲೆಯಲ್ಲಿಯೇ ಪ್ರತಿಷ್ಠಾಪಿಸಲಾಗಿದೆ. ಈ ಸಂದರ್ಭದಲ್ಲಿ ಸಾಲಿಗ್ರಾಮ ಸೇವೆಗಾಗಿ ಭಕ್ತಾದಿಗಳು ಸಂಕಲ್ಪಿಸಿಕೊಟ್ಟಂತಹ 1008 ಸಾಲಿಗ್ರಾಮಗಳನ್ನು ಸಮರ್ಪಿಸಲಾಗಿದೆ. ಆತ್ಮೀಯ ಭಕ್ತರೇ, ಇಡೀ ವಿಶ್ವದಲ್ಲಿಯೇ ಸಹಸ್ರಾರು ಮತ ಧರ್ಮಗಳ ಗುರುಗಳು, ಸಂತರು, ಅಶ್ರೋಕ್ಷ ಜ್ಞಾನಿಗಳು, ಪವಾಡ ಪುರುಷರು ಹಿಂದೆ ಇಂದು ಮುಂದೂ ಇದ್ದಾರೆ ಎಂಬುದು ನಮ್ಮೆಲ್ಲರಿಗೂ ಗೊತ್ತಿರುವ ವಿಷಯ ಮಾತ್ರವಲ್ಲದೆ ಈ ಮಹಾನುಭಾವರುಗಳ ಕಾರುಣ್ಯಕ್ಕೆ ನಾವುಗಳು ಪಾತ್ರರಾಗಿದ್ದೇವೆ. ಇವರುಗಳ ಆಶೀರ್ವಾದವನ್ನು ಪಡೆದು ಜನ್ಮ ಸಾರ್ಥಕಗೊಳಿಸಿಕೊಂಡಿದ್ದೇವೆ ಹಾಗೂ ಜನ್ಮ ಸಾರ್ಥಕಗೊಳಿಸಿಕೊಳ್ಳುತ್ತಿದ್ದೇವೆ. ಇದು ಕಟು ಸತ್ಯ. ಕೇವಲ ಭಾರತದಲ್ಲಿ ಮಾತ್ರವಲ್ಲ, ಇಡೀ ಪ್ರಪಂಚದಲ್ಲಿಯೇ ಪ್ರತಿಯೊಂದು ಮತ ಧರ್ಮದವರು ಅವರುಗಳದೇ ಆದ ಒಂದು ಶಕ್ತಿಯನ್ನು ನಂಬಿ ಪೂಜಿಸಿ ಆರಾಧಿಸಿ ಅನುಗ್ರಹಕ್ಕೆ ಆಶೀರ್ವಾದಕ್ಕೆ ಪಾತ್ರರಾಗುತ್ತಿದ್ದಾರೆ. ಇದು ನಮ್ಮೆಲ್ಲರಿಗೂ ತಿಳಿದಿರುವ ವಿಷಯವೇ ಸರಿ. ಆದರೆ ಇಲ್ಲಿ ನಾನು ಹೇಳಲು ಹೊರಟಿರುವ ಒಂದು ಅದ್ಭುತವಾದಂತಹ ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರರಾದಂತಹ ಯಾವ ಫಲಾಪೇಕ್ಷೆಯೂ ಇಲ್ಲದೆ ಕೇವಲ ಹರಿನಾಮ ಸ್ಮರಣೆಯಲ್ಲಿಯೇ ಜನ್ಮ ಜನ್ಮಗಳಲ್ಲಿಯೂ ಯುಗ ಯುಗಗಳಲ್ಲಿಯೂ ಪರಮಾತ್ಮನ ಸಾಕ್ಷಾತ್ಕಾರಕ್ಕೆ ಪಾತ್ರರಾಗಿ ವಿಶೇಷ ಫಲವನ್ನು ಹಾಗೂ ಪರಮಾತ್ಮನ ವಿಶೇಷ ಅನುಗ್ರಹವನ್ನು ಪಡೆದಂತಹ ಮಹಾನುಭಾವರಾದ ನಂಬಿದ ಭಕ್ತಜನ ಕೋಟಿಯನ್ನು ಉದ್ಧಾರ ಮಾಡುವುದು ಹಾಗೂ ಭಾರತ ದೇಶದ ಆಧ್ಯಾತ್ಮಿಕ, ಸಾಮಾಜಿಕ, ಭೌಗೋಳಿಕ, ಆರ್ಥಿಕ ಹೀಗೆ ದೇಶದ ಸರ್ವತೋಮುಖ ಅಭಿವೃದ್ಧಿಗಾಗಿ ಮಾರ್ಗದರ್ಶಕರಾಗಿ, ಹಿತಚಿಂತಕರಾಗಿ ದೇಶಾಭಿಮಾನ, ನಾಡಾಭಿಮಾನಗಳನ್ನು ಉಳಿಸಿ ಬೆಳೆಸಿ ಬೆಳೆಯಲು ಅನುವು ಮಾಡಿಕೊಟ್ಟ ಹಾಗೂ ಅಶಕ್ತರು, ಅನಾರೋಗ್ಯಸ್ಥರು, ದಾರಿ ಕಾಣದೆ ತಬ್ಬಲಿಯಾದವರು, ಅನಾಥರು ಹೀಗೆ ಹಲವಾರು ಸನ್ನಿವೇಶ ಸಂದರ್ಭಗಳಿಂದ ವಂಚಿತರಾದ ದೇಹಿ ಎಂದು ನಂಬಿದವರ ಪಾಲಿಗೆ ತಾಯಿ ಹೃದಯಿಯಾಗಿ ಕರುಣಾ ಸಮುದ್ರರಾಗಿ ಶಿಕ್ಷಿಸುವವರನ್ನು ಸಹ ಕ್ಷಮಿಸುತ್ತಾ ಸನ್ಮಾರ್ಗಕ್ಕೆ ದಾರಿ ತೋರಿಸುತ್ತಿರುವ ನಮ್ಮ ನಿಮ್ಮೆಲ್ಲರಿಗೂ ಚಿರಪರಿಚಿತರಾಗಿರುವ ಜನರನ್ನು ಉದ್ಧಾರ ಮಾಡುವುದೇ ನಮ್ಮ ಉದ್ದೇಶ. ಪರಮಾತ್ಮ ನೀಡಿರುವಂತಹ ಯಾವ ಪುಣ್ಯರಾಶಿ ನನ್ನಲ್ಲಿದೆಯೋ ಆ ಪುಣ್ಯದ ಫಲವನ್ನು ನೊಂದು ಬೆಂದವರಿಗೆ ನಂದಾದೀಪದಂತೆ ಹಂಚುತ್ತಿರುವ, ಬದುಕಿ ಬಾಳಲು ಸಾಮರ್ಥ್ಯ ಇದ್ದರೂ ಸಹ ಮೋಕ್ಷಕ್ಕೆ ಹೋಗುವ ಎಲ್ಲ ಅವಕಾಶಗಳು ಇದ್ದಾಗ್ಯೂ ಸಹ ಮೋಕ್ಷಕ್ಕೂ ಹೋಗದೆ ಕಲಿಯುಗದಲ್ಲಿ ಈ ಸಂಸಾರವೆಂಬ ದುಃಖ ಸಾಗರದಲ್ಲಿ ಸಹಸ್ರಾರು ರೀತಿಯಲ್ಲಿ ನೋವುಗಳನ್ನು, ದುಃಖ ದುಮ್ಮನಗಳನ್ನು ಅನುಭವಿಸುತ್ತಿರುವ ನಮ್ಮಗಳ ಅಪೇಕ್ಷೆಗಳನ್ನು, ಮನೋಭೀಷ್ಟಗಳನ್ನು ಈಡೇರಿಸಿಕೊಳ್ಳಲು ಆತುರಿಯುತ್ತಿರುವ, ದಾರಿ ಕಾಣದೆ ತಬ್ಬಲಿಯಾಗುತ್ತಿರುವ ಇಂತಹ ಭಕ್ತ ಜನಕೋಟಿಯನ್ನು ಉದ್ಧಾರ ಮಾಡುವುದಕ್ಕಾಗಿ ಜೀವಂತವಾಗಿ ಪರಮ ಪವಿತ್ರವಾದ ಪರಮಾತ್ಮನ ಪಾದಸ್ಪರ್ಶಗೊಂಡಿರುವ ಯುಗ ಯುಗಗಳ ಕೆಳಗೆ ಭಕ್ತ ಪ್ರಹ್ಲಾದರು ಮಹಾಯಾಗ ಮಾಡಿರುವಂತಹ ಆ ಪುಣ್ಯಸ್ಥಳದಲ್ಲಿ ಕ್ರಿಸ್ತಶಕ 1671ರಲ್ಲಿ ಶ್ರಾವಣ ಮಾಸ ಕೃಷ್ಣ ಪಕ್ಷ ದ್ವಿತೀಯ ದಿನದಂದು ಸಹಸ್ರಾರು ಜನರ ಸಮ್ಮುಖದಲ್ಲಿಯೇ ಎಲ್ಲರಿಗೂ ತಮ್ಮ ದಿವ್ಯ ದೃಷ್ಟಿಯಿಂದ ಹಸನ್ಮುಖಿಗಳಾಗಿ ಅನುಗ್ರಹ ಆಶೀರ್ವಾದವನ್ನು ಮಾಡಿ, ನಾನು ನಿಮ್ಮೆಲ್ಲರನ್ನು ಎಂದೆಂದಿಗೂ ಅನಾಥರನ್ನಾಗಿ ಮಾಡಿ ಹೋಗೋದಿಲ್ಲ. ಅದಕ್ಕಾಗಿಯೇ ಈ ಪರಮ ಪವಿತ್ರ ಕ್ಷೇತ್ರವಾದ ಮಂತ್ರಾಲಯದಲ್ಲಿ ಮಂಚಾಲಮ್ಮನ ಸನ್ನಿಧಾನದಲ್ಲಿ ಶರೀರವಾಗಿ ಬೃಂದಾವನದಲ್ಲಿ ನೆಲೆಯೂರಿ ಶ್ರೀಹರಿಯ ಧ್ಯಾನಸಕ್ತನಾಗಿ 700 ವರ್ಷಗಳ ಕಾಲ ಜೀವಂತವಾಗಿ ನಿಮ್ಮೆಲ್ಲರ ಅಭಿಷ್ಟಗಳನ್ನು ನನ್ನ ಪುಣ್ಯದ ಫಲವನ್ನು ನೀಡುವುದರ ಮೂಲಕ ಅನುಗ್ರಹಿಸುತ್ತೇನೆ ಎಂಬುದಾಗಿ ನೆರೆದ ಜನರಿಗೆ ಅಭಯವನ್ನು ನೀಡುತ್ತಾ ಮುಂದುವರೆದು, ತಾವೆಲ್ಲರೂ ಎಂದೆಂದಿಗೂ ಭಾರತ ದೇಶದ ಭವ್ಯ ಪರಂಪರೆಯನ್ನು ಆಚರಿಸಿಕೊಂಡು ಮುಂದಿನ ಪೀಳಿಗೆಗೂ ಮಾರ್ಗದರ್ಶಕರಾಗಿ ಈ ನಮ್ಮ ಸತ್ ಸಂಪ್ರದಾಯ, ಆಧ್ಯಾತ್ಮಿಕ ಚಿಂತನೆ, ಸರ್ವಧರ್ಮ ಸಮನ್ವಯವನ್ನು ಕಾಪಾಡಿಕೊಂಡು ಎಲ್ಲ ಧರ್ಮದವರನ್ನು ಮಾನವೀಯ ಮೌಲ್ಯಗಳಿಂದ ಗೌರವಿಸಿ, ಪ್ರೀತಿಸಿ, ಸಹಕಾರ, ಸಹಾಯ, ಸಹಬಾಳ್ವೆಯೊಂದಿಗೆ ಬಾಳಿ ಬದುಕಿ ಬದುಕಿಸಬೇಕೆಂದು ನುಡಿಯುವುದರ ಮೂಲಕ ನಮ್ಮ ಮನ ಮನೆಗಳಲ್ಲಿ ಪೋಷಕರಾಗಿ, ತಾಯಿಯಾಗಿ, ಗುರುಗಳಾಗಿ ನೆಲೆಸಿರುವ ಸಾಧು ಸಂತರಲ್ಲಿಯೇ, ಯತಿಗಳಲ್ಲಿಯೇ ಅತ್ಯಂತ ದಯಾಳುಗಳಾಗಿ ಸಮಾಜದ ಉದ್ಧಾರಕ್ಕೋಸ್ಕರ ಜೀವಂತ ಬೃಂದಾವನ ಪ್ರವೇಶ ಮಾಡಿದಂತಹ ಮಹಾನುಭಾವರು ಇವರೇ, ನಮ್ಮ ಶ್ರೀ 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 ರಾಘವೇಂದ್ರ ಗುರು ಸಾರ್ವಭೌಮರು. ಇಂತಹ ಮಹಾನುಭಾವರನ್ನು ಅನುದಿನವೂ ನೆನೆಯುವುದು ನಮ್ಮೆಲ್ಲರ ಕರ್ತವ್ಯ ಹಾಗೂ ಕೃತಜ್ಞತೆ. ಆದ್ದರಿಂದಲೇ ಶ್ರೀಹರಿ ವಾಯು ಗುರುಗಳ ಪ್ರೇರಣಾ ಅನುಸಾರ ಶ್ರೀ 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 ರಾಘವೇಂದ್ರ ಗುರು ಸಾರ್ವಭೌಮರು ಬೃಂದಾವನ ಪ್ರವೇಶ ಮಾಡಿ 350 ವರ್ಷಗಳು ಆಗುತ್ತದೆ 2022ಕ್ಕೆ. ಈ ಸುಸಂದರ್ಭದಲ್ಲಿ ಕಾಮಧೇನು ಕ್ಷೇತ್ರವು ಒಂದು ಮಹತ್ತರವಾದಂತಹ ಪರಮ ಪವಿತ್ರವಾದಂತಹ ಐತಿಹಾಸಿಕವಾಗಿ ಇತಿಹಾಸವನ್ನು ನಿರ್ಮಾಣ ಮಾಡುವಂತಹ ಶ್ರೀ ರಾಘವೇಂದ್ರಾಯ ನಮಃ ಅಷ್ಟಾಕ್ಷರ ಮಹಾಯಾಗವನ್ನು ನಮ್ಮಗಳಿಗೆ ತಿಳಿದಿರುವ ಹಾಗೆ ಪ್ರಪ್ರಥಮವಾಗಿ ಭರತಖಂಡದಲ್ಲಿಯೇ ಇಂತಹ ಅಭೂತಪೂರ್ವ ಯಾಗವನ್ನು ಹಮ್ಮಿಕೊಂಡಿದೆ. ಆತ್ಮೀಯ ಭಕ್ತರೇ, ನಮ್ಮೆಲ್ಲರ ಜೀವಮಾನದಲ್ಲಿ ಒಮ್ಮೆ ಸಿಗುವಂತಹ ಈ ಮಹಾಯಾಗಕ್ಕೆ ಸೇವಾಕರ್ತುಗಳಾಗಿ ಪಾಲ್ಗೊಳ್ಳುವುದರ ಮೂಲಕ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ವಿಶೇಷ ಅನುಗ್ರಹಕ್ಕೆ ಕೇವಲ ನಾವು ಮಾತ್ರವಲ್ಲ, ನಮ್ಮ ವಂಶವೇ ಪಾತ್ರವಾಗುತ್ತದೆ. ಆದ್ದರಿಂದ ಈ ಮಹಾಯಾಗಕ್ಕೆ ಶ್ರೀರಾಯರ ಪ್ರೇರಣಾ ಅನುಸಾರ ಭಾಗವಹಿಸಿ ಅವರ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ಕಾಮಧೇನು ಕ್ಷೇತ್ರವು ಬಯಸುತ್ತದೆ. ಯಾವ್ಯಾವ ಸೇವೆನ ನಾವು ಮಾಡಿಸ್ಬೋದು ಈ ದೇವಸ್ಥಾನದಲ್ಲಿ ಅಂತ ಅಂದರೆ, ಹೋಮಕ್ಕೆ, ಅಗ್ನಿಗೆ ಆ ಸೇವೆ ನೀವು ಮಾಡಿಸ್ತೀರಾ ಅಂದರೆ 9,000 ರೂಪಾಯಿ ಆಗುತ್ತೆ. ಮತ್ತು ಪೂರ್ಣಫಲ ಸಮರ್ಪಣಾ ಸೇವೆಗೆ ಅಂದರೆ 1,800 ರೂಪಾಯಿ ಸೇವಾ ಕಾಣಿಕೆ ಕೊಡಬೇಕಾಗತ್ತೆ. ಮತ್ತು ಹೋಮ ಸಾಮಗ್ರಿಗಳ ಸೇವೆಗೆ 900 ರೂಪಾಯಿ ಆಗುತ್ತೆ. ಹೋಮಕ್ಕೆ ತುಪ್ಪದ ಸೇವೆಗೆ ಅಂದರೆ 540 ರೂಪಾಯಿ ಸೇವಾ ಕಾಣಿಕೆ ಕೊಡಬೇಕಾಗುತ್ತೆ.
ಇನ್ನು ಕೊನೆ ಪೇಜ್ನಲ್ಲಿ ತುಪ್ಪದ ದೀಪಕ್ಕೆ ಎಷ್ಟು ಕಾಣಿಕೆನ ನಾವು ಕೊಡಬೇಕಾಗುತ್ತೆ ಅಂತಲೂ ಕೊಟ್ಟಿದ್ದಾರೆ ವಿವರವಾಗಿ. ಅಂದರೆ 1008 ದೀಪಕ್ಕೆ 6,500 ರೂಪಾಯಿ ಆಗುತ್ತೆ. ಮತ್ತು 108 ದೀಪಕ್ಕೆ 600 ರೂಪಾಯಿ, 54 ದೀಪಕ್ಕೆ 300 ರೂಪಾಯಿ, 33 ದೀಪಕ್ಕೆ 200 ರೂಪಾಯಿ, 21 ದೀಪಕ್ಕೆ 120 ರೂಪಾಯಿ ಆಗುತ್ತೆ. ಮತ್ತು 16 ದೀಪಕ್ಕೆ 100 ರೂಪಾಯಿ, 9 ದೀಪಕ್ಕೆ 60 ರೂಪಾಯಿ, 5 ದೀಪಕ್ಕೆ 30 ರೂಪಾಯಿ. ಇನ್ನು ದೇವಸ್ಥಾನದ ಕಟ್ಟಡ ನಿರ್ಮಾಣಕ್ಕೂ ಕೂಡ ನೀವು ಈ ರೀತಿ ಕೂಡ ಸೇವೆನ ಸಲ್ಲಿಸ್ಬೋದು. ಒಂದು ಚೀಲ ಸಿಮೆಂಟ್ಗೆ 500 ರೂಪಾಯಿ, 1 kg ಕಬ್ಬಿಣಕ್ಕೆ 50 ರೂಪಾಯಿ, 1 ಸಿಮೆಂಟು ಇಟ್ಟಿಗೆ 30 ರೂಪಾಯಿ. ಈ ರೀತಿಯೂ ಕೂಡ ನೀವು ಹಣದ ಸಹಾಯನ ಮಾಡ್ಬೋದು. ಇಲ್ಲಿ ಬ್ಯಾಂಕ್ ಡೀಟೇಲ್ಸು ಕೂಡ ಕೊಟ್ಟಿರ್ತಾರೆ, ನೀವು ಆರಾಮ್ಸೆ ನೀವು ಅದರಲ್ಲಿ ಪೇ ಮಾಡ್ಬೋದು. ಮತ್ತು ನಿತ್ಯ ಸೇವಾ ವಿವರಗಳು ಅಂತಲೂ ಕೊಟ್ಟಿದ್ದಾರೆ. ಅದರಲ್ಲಿ ರಜತ ಕವಚ 2000 ರೂಪಾಯಿ ಆಗುತ್ತೆ, ರಥೋತ್ಸವ 1500 ರೂಪಾಯಿ, ತೊಟ್ಟಿಲು ಸೇವೆ 750, ಕನಕಾಭಿಷೇಕ 500 ರೂಪಾಯಿ, ಪಾದಪೂಜೆ 250 ರೂಪಾಯಿ, ತುಳಸಿ ಅರ್ಚನೆ 350 ರೂಪಾಯಿ, ಅನ್ನದಾನ ಯಥಾಶಕ್ತಿ. ಶಾಶ್ವತ ಸೇವಾ ಇದಕ್ಕೆ 10,000 ರೂಪಾಯಿ. ಅಂದರೆ 10 ವರ್ಷಗಳು ಭಕ್ತರು ಸೂಚಿಸಿದವರ ಹೆಸರು ಹಾಗೂ ದಿನಾಂಕದಂದು ಶ್ರೀ ಕ್ಷೇತ್ರದಲ್ಲಿ ಒಂದು ದಿನ ಪೂಜೆ ಮಾಡ್ತಾರೆ. ಬೃಂದಾವನದ ಸೇವಾ ಇದಕ್ಕೆ 5,400 ರೂಪಾಯಿ. ವರ್ಷದಲ್ಲಿ ಒಂದು ದಿನ ಮಾತ್ರ ಭಕ್ತರು ಸೂಚಿಸಿದವರ ಹೆಸರು ಹಾಗೂ ದಿನಾಂಕದಂದು ಶ್ರೀ ರಾಯರಿಗೆ ಹೂವಿನ ಅಲಂಕಾರ, ಪಂಚಾಮೃತ, ತುಪ್ಪದ ದೀಪ ಸೇವೆ ಇತ್ಯಾದಿ ಸೇವೆಗಳೊಂದಿಗೆ ಮಾಡ್ತಾರೆ. ಮತ್ತು ವಿವಿಧ ಯೋಜನೆಗಳ ಸೇವೆ ಅಂದರೆ 3,200 ರೂಪಾಯಿ ಆಗುತ್ತೆ. ಕಾಮಧೇನು ಕ್ಷೇತ್ರದ ಬೃಹತ್ ಕಟ್ಟಡ ಹಾಗೂ ಇನ್ನಿತರ ಬೃಹತ್ ಯೋಜನೆಗಳ ಸೇವೆಗೆ ನೀಡುವ ದೇಣಿಗೆಗೆ 5 ವರ್ಷಗಳು ಭಕ್ತರು ಸೂಚಿಸಿದವರ ಹೆಸರು ಹಾಗೂ ದಿನಾಂಕದಂದು ಶ್ರೀ ಕ್ಷೇತ್ರದಲ್ಲಿ ಒಂದು ದಿನ ಪೂಜೆ ಮಾಡ್ತಾರೆ. ಗಮನಿಸಬೇಕಾದ ಅಂಶಗಳು: ಬರೆಯುವಾಗ ತಮ್ಮ ಇಷ್ಟಾರ್ಥವನ್ನು ಶ್ರೀರಾಯರಲ್ಲಿ ಸಂಕಲ್ಪ ಮಾಡಿಕೊಂಡು ಬರಿಬೇಕು. ಒಂದು ವೇಳೆ ತಾವು ಬರೆಯುವಾಗ ಏನಾದರೂ ವಿಶೇಷ ಅನುಭವಗಳೇನಾದರೂ ಆದರೆ ನಮಗೆ ದಯಮಾಡಿ ಬರೆದು ತಿಳಿಸಿ ಅಂತ ದೇವಸ್ಥಾನದವರು ಹೇಳಿದ್ದಾರೆ. ಮತ್ತು ಒಬ್ಬರು ಎಷ್ಟು ಪುಸ್ತಕಗಳನ್ನಾದರೂ ಬರಿಬೋದು, ಯಾವ ಭಾಷೆಯಲ್ಲಾದರೂ ಬರಿಬೋದು. ಒಂದಕ್ಕಿಂತ ಹೆಚ್ಚಿನ ಪುಸ್ತಕ ಬರೆಯುವವರು ತಾವು ಬರೆದ ಪುಸ್ತಕ ಎಷ್ಟನೆಯದೆಂದು ಪುಸ್ತಕ ಸಂಖ್ಯೆ ಬರೆಯಬೇಕು. ತಾವು ಬರೆದ ಪುಸ್ತಕಗಳನ್ನು ಕಾಮಧೇನು ಕ್ಷೇತ್ರಕ್ಕೆ ಅಂಚೆಯ ಮೂಲಕ ಅಥವಾ ಖುದ್ದಾಗಿ ಬಂದು ತಲುಪಿಸ್ಬೋದು. ಪುಸ್ತಕಗಳು ಬೇಕಾದಲ್ಲಿ ಅಂಚೆಯ ಮೂಲಕ ತರಿಸ್ಕೊಳ್ಬೋದು. ತಾವು ಬರೆದು ಕನಿಷ್ಠ 10 ಜನರನ್ನಾದರೂ ಬರೆಯಲು ಹಾಗೂ ಈ ಮಹಾಯಾಗಕ್ಕೆ ಸೇವಾಕರ್ತೃಗಳನ್ನಾಗಿ ಭಾಗವಹಿಸಲು ಮಾರ್ಗದರ್ಶನ ನೀಡಿ ಶ್ರೀ ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ಕಾಮಧೇನು ಕ್ಷೇತ್ರವು ಕೋರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ದೂರವಾಣಿ ಅಥವಾ ಖುದ್ದಾಗಿ ಕಚೇರಿಗೆ ಭೇಟಿ ನೀಡಿ ಅಂತ ಕೊಟ್ಟಿದ್ದಾರೆ. ಪುಸ್ತಕದ ಹಿಂಭಾಗದಲ್ಲಿ ದೇವಸ್ಥಾನದ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ ನೋಡಿ, ನೀವು ಇಲ್ಲಿ ನೋಡ್ತಿರ್ಬೋದು. ಮತ್ತು ಈ ಪುಸ್ತಕದ ಬೆಲೆ ಕೂಡ ಇಲ್ಲೇ ಕೊಟ್ಟಿದ್ದಾರೆ. ನೀವು ಆರಾಮ್ಸೆ ಈ ಬುಕ್ನ ತೊಗೊಂಡ್ಬಿಟ್ಟು ನೀವು ಬರೆದು ಬಿಟ್ಟು ನೀವು ಆಮೇಲೆ ಈ ದೇವಸ್ಥಾನಕ್ಕೆ ತಂದು ಕೊಡ್ಬೋದು.
ಇದಿಷ್ಟು ಕೂಡ 108 ಕೋಟಿ ಶ್ರೀ ರಾಘವೇಂದ್ರಾಯ ನಮಃ ಲೇಖನ ಮಹಾಯಜ್ಞ ಪುಸ್ತಕದಲ್ಲಿ ಕೊಟ್ಟಿರುವಂಥ ವಿವರಣೆಯನ್ನು ನಾನು ನಿಮಗೆ ತಿಳಿಸಿದ್ದೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತೆ ಯಾಕೆ ತಡ, ಈ ಒಂದು ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಓಂ ಶ್ರೀಂ ಗುರು ರಾಘವೇಂದ್ರಾಯ ನಮಃ.